ಕಂಪಲ್ಸರಿ ಮಾಡಲೇಬೇಕು. GB has to
GB ಅಂದ್ರೆ ಎಲ್ಲ ಕಾರ್ಪೊರೇಷನ್ ಸೇರಿ.
ಅಲ್ಲೇ ಪ್ರೆಸ್ ನೋಟಲ್ಲೇ
ಎಲ್ಲ
corporation, it is regular corporation
Sir
ಅಲ್ಲ, GBA meeting.
and the corporation mayors ಎಲ್ಲ 2.5 ವರ್ಷ ಇನ್ನ. ಆಲ್ ಮೇಯರ್ಸ್ ಒಂದು ವರ್ಷ ಇಲ್ಲ ಇನ್ನ.
ಸರ್, ನಿಮ್ಮ
ಎಲ್ಲ ಮೇಯರ್ಗಳು ಇನ್ನು 2.5 ವರ್ಷ ಆಡಳಿತದಲ್ಲಿ ಇರ್ತಾರೆ.
ಒಂದು ನಿಮಿಷ, ಒಂದು ಎಲೆಕ್ಷನ್ ಕ್ಲಿಯರ್ ಮಾಡಿ ಸರ್.
ಎಲೆಕ್ಷನ್.
sir sir election ಈಗ ಯಾವಾಗ ಮಾಡಬೇಕು ಅಂತಿದ್ದೀರಿ ಸರ್?
ಈಗ ಎಲೆಕ್ಷನ್ ವಿಚಾರದಲ್ಲಿ ಏನು ಸರ್, ಯಾವಾಗ ಆಗ್ಬೋದು ಸರ್?
ಈಗ ರಿಸರ್ವೇಷನ್ಸ್ ಒಂದ್ ಕಡೆಗೆ, ವಾರ್ಡ್ ವಿಂಗಡಣೆ ಒಂದ್ ಕಡೆಗೆ, ಯಾವ್ದೋ ಟೈಮ್ ಲೈನ್ ಇದೆಯಾ ಸರ್?
ಜನ ನಿರೀಕ್ಷೆ.
ನಾಳೆ ಮತ್ತೆ ರಿಸರ್ವೇಷನ್ ಕೋರ್ಟ್ ಕೂಡ ಹೋಗ್ಬೋದು.
We have a timeline. Supreme ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸ್ಬಿಟ್ಟಿದ್ದೀನಿ. They have accepted that. ನೀವೇನು ಮಾಡ್ಕೊಂಡು ಬರ್ತೀರಿ ಬನ್ನಿ ಅಂತ ಹೇಳಿದ್ದೀನಿ. 2ನೇ ತಾರೀಕು ಆ ದಿನಾಂಕ ಏನಿದೆ,
31/11.
31/11 ಮೀಸಲಾತಿ, 1/11/2025 ವಾರ್ಡ್ ಪುನರ್ವಿಂಗಡಣೆ.
ಆ ದಿನಾಂಕ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಸ್ಟೇಟ್ ಎಲೆಕ್ಷನ್ ಕಮಿಷನ್ಗೆ ಎಲೆಕ್ಷನ್ ಮಾಡಲಿಕ್ಕೆ ಈಗಾಗಲೇ ನಾವು ಅವ್ರಿಗೆ ಅವಕಾಶವನ್ನು ಬರೆದು ಬಿಟ್ಟಿದ್ದೀವಿ. ಅವರು ಈಗಾಗಲೇ ಕಾರ್ಯರೂಪ ಹೊರಟಿದ್ದಾರೆ. ಅವರು ಜಲ್ದಿ ಎಲೆಕ್ಟ್ರಲ್ ರೋಲ್ಸ್ನ ಫೈನಲೈಸೇಷನ್ ಮಾಡ್ತಾರೆ.
ಸರ್, ಈಗ 74th amendment ತೊಂದರೆ ಆಗಲ್ಲ ಅಂತ ಹೇಳ್ತಿದ್ದೀರಿ ಸರ್. ಸರ್
ಇದೆ ನೋಡ್ರಿ, ನಿಮಗೆ 2, 9, 5 ನಗರ ಪಾಲಿಕೆ ಇವತ್ತು ಅಸ್ತಿತ್ವಕ್ಕೆ ಬಂತಾ?
ಹ್ಞೂ, ಹೌದು.
ಬಂತಾ?
ಹಾಂ ಸರ್.
ಓಕೆ. 1-11-25ರಂದು ವಾರ್ಡ್ಗಳು ಪುನರ್ವಿಂಗಡಣೆ ಅಂತಿಮ ಅಧಿಸೂಚನೆ ಯಾವತ್ತು ನಾವು ಭೂಮಿ ಪೂಜೆ ಮಾಡೋದಿನ, ಆಯ್ತಾ?
ಓಕೆ
30-11-25ರಂದು ವಾರ್ಡ್ಗಳನ್ನು ಮೀಸಲಾತಿಯನ್ನು ರಿಸರ್ವೇಷನ್ ಕೂಡ ನಾವು ಮಾಡ್ತೀವಿ.
ಓಕೆ ಮತ್ತೆ ಎಲೆಕ್ಷನ್.
ಎಲೆಕ್ಷನ್ನ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಮಾಡ್ತಾರೆ. ಒಂದು ವಾರಕ್ಕೆ ಮಾಡ್ಬೋದು, 15 ದಿನಕ್ಕೆ ಮಾಡ್ಬೋದು, ಏನು ಮಾಡ್ಬೋದು. ಅಷ್ಟೊತ್ತಿಗೆ ಅವ್ರಿಗಾಲೆ ನಿಮ್ಮ ಎಲೆಕ್ಟ್ರಲ್ ರೋಲ್ನ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ದೀವಿ.
ಓಕೆ
ಎಲ್ಲರಿಗೂ ಕೂಡ ನಾವು ತಿಳಿಸ್ತೀವಿ. ಅವ್ರು ಎಲೆಕ್ಷನ್ ಕಮಿಷನ್ ಅವರು ಮಾಡ್ತಾರೆ.
ಸರ್, ಈಗ 74th amendment
That is an independent body, they will conduct the election.
Sir, ಈಗ 74th ಅಮೆಂಡ್ಮೆಂಟ್ಗೆ ಯಾವುದೇ ರೀತಿ ಅಂತ ಅಟ್ರಾಕ್ಟ್ ಆಗಲ್ಲ ಅಥವಾ ತೊಂದರೆ ಆಗಲ್ಲ ಅಂತ ಹೇಳ್ತಿದ್ರಿ. ಬಟ್ ಈಗ GBA ಬಂದಿರೋದ್ರಿಂದ, ಪಾಲಿಕೆಗಳ ಮೇಲೆ GBA ಇರೋದ್ರಿಂದ ಇದು ಯಾವ ರೀತಿ ಇದಾಗತ್ತೆ ಸರ್? ನಾಳೆ ಯಾರಾದರೂ ಕೂಡ ಒಂದ್ ವೇಳೆ ಕೋರ್ಟ್ಗೆ ಹೋದ್ರೆ ಅದನ್ನು ಕೂಡ ನೀವು ಪರಿಶೀಲನೆ ಮಾಡಿದ್ದೀರಾ ಸರ್ ಕಾನೂನಾತ್ಮಕವಾಗಿ?
ಎಲ್ಲ ಕೋರ್ಟ್ಗೂ ಹೋಗಾಗೋಯ್ತು, ಎಲ್ಲ ಕೋರ್ಟ್ಗೂ ಹೋಗಾಯ್ತು, ಎಲ್ಲರೂ ಅಬ್ಜೆಕ್ಷನ್ ಹಾಕಾಯ್ತು, ಅದೆಲ್ಲ ತಿರಸ್ಕಾರ ಆಯಿತು. ಸುಪ್ರೀಂ ಕೋರ್ಟು ಇದು ನಾವು ಏನು ಅಫಿಡವಿಟ್ ಫೈಲ್ ಮಾಡಿದೀವಿ ಅದನ್ನು ಅಕ್ಸೆಪ್ಟ್ ಮಾಡಾಯಿತು. ಮಾಡಾಗಿ ನಮಗೆ ಬೇರೆ ಕೊಡಪ್ಪ, ಇಲ್ಲಿ ಕೊಡಬೇಡ, ಅಲ್ಲಿ ಕೊಡು, ಇಲ್ಲಿ ಕೊಡಬೇಡ, ಆಯಿತು. ಅದಾದಮೇಲೆ ನಾವು ಆಲ್ರೆಡಿ ಸೆಲೆಕ್ಟ್ ಅವರು 3ನೇ ತಾರೀಕು ಇದಾದ ಮೇಲೆ 30-11-2025 ಆದಮೇಲೆ ನಮ್ಗೆ ಬನ್ನಿ ಅಂತ 2ನೇ ತಾರೀಕು ಡೇಟ್ ಕೊಟ್ಟವ್ರೆ. 1-11-2025 ಆದಮೇಲೆ 3ನೇ ತಾರೀಕು ಬರಕ್ಕೆ ಹೇಳವ್ರೆ ಸುಪ್ರೀಂ ಕೋರ್ಟ್.
ಮುಂದೆ
ಸರ್, ಸರಿ ಸರ್, ಈಗ ನೀವು ಉತ್ತಮ ಆಡಳಿತ ಕೊಡೋ ನಿಟ್ಟಿನಲ್ಲಿ 5 ಮಹಾನಗರ ಪಾಲಿಕೆ ಮಾಡ್ತಾ ಇದ್ರಿ. ಈಗ ಕುಡಿಯೋ ನೀರು ಇರ್ಬೋದು, ಒಳಚರಂಡಿ ಇರ್ಬೋದು, ಸಮಸ್ಯೆಗಳಿರ್ಬೋದು, ಏನು ಈ ಬೆಂಗಳೂರಿನ ಸಮಸ್ಯೆಗಳಿಗೆ ಪರಿಹಾರ ಹೆಂಗ್ ಸಿಗ ಸರ್? ಆಡಳಿತವನ್ನು ಸುಧಾರಣೆ ಮಾಡ್ಲಿಕ್ಕೆ ಹೆಜ್ಜೆ ಇಟ್ಟಿದ್ರಿ. ಈ ಎಲ್ಲ ಸೌಲಭ್ಯಗಳನ್ನ ಜನರಿಗೆ ಸಮಸ್ಯೆಗಳನ್ನ ಬಗೆಹರಿಸುವಂತ ಇನ್ನು ಎಷ್ಟು ದಿನ ಬೇಕು ಸರ್, ಸಮಯ ಬೇಕು ಸರ್?
BWS ಕುಡಿಯೋ ನೀರು BWS ಕೊಡ್ತಾರೆ, ಮಿಕ್ಕಿದ್ದು ಕಾರ್ಪೊರೇಷನ್ ಕೊಡ್ತಾರೆ.
ಹಾಂ ಸರ್.
ಕಸ ತೆಗಿಯೋರು ಇವ್ರು ಕೊಡ್ತಾರೆ, BMSW ಕೊಡ್ತಾರೆ.
ಅವ್ರಿಗೆ GBA ಸಮನ್ವಯ ಮಾಡ್ತಾರೆ.
ಜನರಿಗೆ ನೀವು ಅಶ್ಯೂರೆನ್ಸ್ ಯಾವಾಗ ಕೊಡ್ತೀರಿ ಸರ್? ಇಷ್ಟಿದ್ದೊಳಗಡೆ ಸಮಸ್ಯೆಗಳೆಲ್ಲ ಬಗೆಹರಿಸ್ಕೊಡ್ತೀವಿ. ಈಗ ಆಡಳಿತ ಸುಧಾರಣೆ ಮಾಡಿದ್ದೀರಿ, ಚುನಾವಣೆ ಮಾಡ್ತೀರಾ, ಅದಾದ ನಂತರ ಸಮಸ್ಯೆಗಳೇನಿದೆ ಬೆಂಗಳೂರಿನ ಸಮಸ್ಯೆಗಳು?
ಮಗು ಇಲ್ಲಿವರೆಗೂ ಆಗ್ಬೇಕಾದ್ರೆ ನಿಮ್ಗೂ 40 ವರ್ಷ ಆಗಿದೆಯಲ್ಲ.
ಸರ್, ಈಗ khata related and paying property tax with the existing BBMP domain, it will continue?
Of course, it will continue with the new corporations. Time being, with 2-3 days it may, ನಾಳೆಯಿಂದ ಅಕೌಂಟ್ ಓಪನ್ ಮಾಡ್ತಾರೆ. ಇವತ್ತು ಹೊಸ ಕಾರ್ಪೊರೇಷನ್ ಆಗಿದೆ. Tomorrow all the new corporation, today only they are taking charge. We have asked all the corporation commission to take charge today only. Tomorrow they are opening their account and they will start collecting and the money will go to them directly. They will give you a new code for them and they will start collecting the money and they will start operating.
Sir, logo ಯಾವಾಗಿಂದ ಅಡಾಪ್ಟ್ ಆಗುತ್ತೆ ಸರ್? ಹೊಸ ಲೋಗೋ
ನೀವು ಯಾವ್ದಾದ್ರು ಸಲಹೆ ಕೊಟ್ಟಾಗ ತೀರ್ಮಾನ ಮಾಡಿ ಹೇಳ್ತೀವಿ.
ಅದಕ್ಕೇನು ದಿನಾಂಕ ಅಂತ ಇದು ಮಾಡಿಲ್ಲ?
ಅದು ಕೊಡ್ತೀವಿ, ನಾಳೆ ಅನೌನ್ಸ್ ಮಾಡ್ತೀವಿ.
ಫೈನಲ್ ಇನಿಷಿಯಲ್ ಡ್ರಾಫ್ಟಿಗೂ ಇವಾಗ ಫೈನಲ್ ನೋಟಿಫಿಕೇಶನ್ ಡಿಫ್ರೆನ್ಸ್ ಇದೆ. ಮುಂಚೆ ಡ್ರಾಫ್ಟಿಗೂ ಇವಾಗ ಬಂದಿರೋ ನೋಟಿಫಿಕೇಶನ್ ಡಿಫ್ರೆನ್ಸ್ ಇದೆ.
ಆಮೇಲೆ ಒಂದು ಆನೇಕಲ್ಲಲ್ಲಿ ಒಂದು ವಾರ್ಡ್ ಸೇರಿತ್ತು, ಅದನ್ನು ನಾವು ತಿರ್ಗಾ ರೆಕ್ಟಿಫೈ ಮಾಡಿ ಒಂದು ವಾರ್ಡ್ ಇತ್ತು ಅಲ್ಲಿ ಆನೇಕಲ್ ಕ್ಷೇತ್ರದಲ್ಲಿ ಬಿಟ್ಟೋಗಿತ್ತು, ಅದನ್ನು ಕೂಡ ನಮ್ಮ ಇದರಲ್ಲಿ ಸೇರಿಸಿ ಅನೌನ್ಸ್ಮೆಂಟ್ ಮಾಡ್ತೀವಿ.
ಬೆಂಗಳೂರು ದಕ್ಷಿಣ ಯಾವಾಗ ಸೇರ್ಪಡೆ ಆಗುತ್ತೆ? ಬೆಂಗಳೂರು ದಕ್ಷಿಣ ಯಾವಾಗ?
ಬೆಂಗಳೂರು ದಕ್ಷಿಣ ಯಾವಾಗ ಸೇರ್ಪಡೆ ಆಗುತ್ತೆ ಸರ್?
ದಕ್ಷಿಣ ಇದೆಯಲ್ಲ, ಇನ್ನ
ಜಿಲ್ಲೆ ಜಿಲ್ಲೆ ಸರ್, ಬೆಂಗಳೂರು ದಕ್ಷಿಣ ಜಿಲ್ಲೆ, ಪಾಲಿಕೆ ಅಲ್ಲ, ಜಿಲ್ಲೆ ಹೇಳ್ತಿರೋದು.
ಇಲ್ಲಿವರೆಗೂ ಸದ್ಯಕ್ಕೆ ಹೋಗಲ್ಲ
ಸರ್. ಏನಾದ್ರು ಮಾನದಂಡ ಇದೆಯಾ ಸರ್ ಹೊಸ ಸೇರ್ಪಡೆಗೆ? ಇನ್ನೂ ಕೂಡ ಸ್ಕೋಪ್ ಇಟ್ಕೊಂಡಿದ್ರೆ ಅಂತ ಹೇಳಿದ್ರಿ, ಪಾಪ್ಯುಲೇಷನ್ ಆಗಲಿ ಅಥವಾ ಅಲ್ಲಿನ
ನಿಮಗೆ ಗೊತ್ತು, ಕೆಲವು ಏರಿಯಾ ಈಸ್ಟ್ ಎಲ್ಲ ಗೊತ್ತು, ಮಹದೇವಪುರದಲ್ಲಿ ವೈಟ್ ಫೀಲ್ಡ್ ಅಲ್ಲೆಲ್ಲ ಆಲ್ಮೋಸ್ಟ್ ಅದು. ಈಗ ನೀವು ಇಲ್ಲಿ ಲೆಕ್ಕ ಹಾಕೊಳ್ಳಿ, ನಮ್ಮ ನೈಸ್ ರೋಡ್ ಆದ್ಮೇಲೆ ಮಾಗಡಿ ರೋಡಲ್ಲಿ ಯಲಹಂಕ ಕ್ಷೇತ್ರದಲ್ಲಿ ಬರ್ತದೆ, ಅದೆಲ್ಲ ಇನ್ನು ಪಂಚಾಯತಿ ಏರಿಯಾ ಇದೆ. ತುಮಕೂರು ರೋಡಲ್ಲೂ ಕೆಲವು ಪಂಚಾಯತಿ ಏರಿಯಾ ಇದೆ, ಆಲ್ಮೋಸ್ಟ್ ಸಿಟಿ, ಮಾಧವರ ಅಲ್ಲೆಲ್ಲ ಎಲೆಕ್ಟ್ರಾನಿಕ್ ಸಿಟಿ. ನೋಡೋಣ, ಅದೆಲ್ಲ ಮುಂದಕ್ಕೆ ಲೋಕಲ್ ನಿಮ್ಮಂಥವ್ರ ಸಲಹೆ ಎಲ್ಲ ಬರಲಿ.
Sir, English.
ಈಗ ಏನ್ ಕಾರ್ಪೊರೇಷನ್ ಇದೆ, corporation.
Sir, English.
Sir, ಈಗ Sir,
English. Kannada friends be over.
Sir, ಒಂದು ಕ್ವಶನ್ ಸರ್. ಈಗ ಮೊದಲು ಸಾಂಪ್ರದಾಯಿಕವಾಗಿ ಏರ್ಪೋರ್ಟ್ಗೆ ಗಣ್ಯರು ಯಾರನ್ನ ಬಂದಂತ ಸಂದರ್ಭದಲ್ಲಿ ರಿಸೀವ್ ಮಾಡ್ಕೊಳ್ಳೋಕೆ ಮೇಯರ್ ಹೋಗ್ತಾ ಇದ್ದಂಥದ್ದು ಸಾಂಪ್ರದಾಯಿಕವಾಗಿತ್ತು. ಈಗ ಹೆಂಗೆ 5 ಜನ ಹೋಗಂತದ್ದು ಅಥವಾ ಯಾವ ಥರ? ಅಥವಾ ಸಾಂಪ್ರದಾಯಿಕ ಬ್ರೇಕ್ ಅಂತ?
ಈಗ ಸದ್ಯಕ್ಕೆ ಮಹೇಶ್ ರಾವ್ ಹೋಗ್ತದೆ, ಎಲ್ಲರ ಪರವಾಗಿ ಮಹೇಶ್ ರಾವ್ ಹೋಗ್ತಾರೆ. ಆಮೇಲೆ ನೆಕ್ಸ್ಟ್ ಇಯರ್ ಆಯ್ಕೆ ಆದ್ಮೇಲೆ
ಸಾಂಪ್ರದಾಯಿಕ ಬ್ರೇಕ್ ಅಂತ ಆಯ್ತು.
ಏರ್ಪೋರ್ಟ್ ಇದು HL ಇಳಿದ್ರೆ HL ಹೋಗ್ತಾರೆ, ಅಲ್ಲಿ ಇಳಿದ್ರೆ ಅಲ್ಲಿ ಹೋಗ್ತಾರೆ.
ನಿಮ್ಮನ್ನು ಆಯ್ಕೆ ಮಾಡ್ತಾರೆ. ಸೆಂಟ್ರಲ್ ಅವ್ರು ಇದಾರಲ್ಲ, ಅವ್ರು ತೀರ್ಮಾನ ಮಾಡ್ತಾರೆ. ನಿಮ್ಗೂ ಮೀಡಿಯಾ ನಿಮ್ಗೆ ಕಳಿಸ್ತಾರಲ್ಲ, ಕನಕಪುರದಲ್ಲಿ ಹೋದ್ರೆ ಅಲ್ಲಿ ರಿಪೋರ್ಟ್ ಬೇರೆ ಮಾಡು, ದೇವನಹಳ್ಳಿಲಿ ಹೋದ್ರೆ ಅಲ್ಲಿ ರಿಪೋರ್ಟ್ ಮಾಡು ಅಂತ ಅಲ್ಲಿ ಆ ಲೋಕಲ್ ರಿಪೋರ್ಟ್ ಹೋಗ್ತಾರೆ.
Sir, political mileage ಏನಾದರೂ ಇದೆಯಾ ಸರ್? ಪೊಲಿಟಿಕಲ್ ಮೈಲೇಜ್ ನಿಮಗೆ ನಿಮ್ಮ party?
See, I have a great satisfaction. ಜನರ ಬಳಿಗೆ ಹೋಗ್ತಾ ಇದ್ದೀನಿ, ಜನರ ಸೇವೆ ಮಾಡ್ತಾ ಇದ್ದೀನಿ, ಅವರ ಜನರ ಹತ್ತಿರವಾಗಿ ಸೇವೆಯನ್ನು ಮಾಡೋಂಥ ಒಂದು ದೊಡ್ಡ ಅವಕಾಶ ಇತಿಹಾಸ ಪುಟಕ್ಕೆ ಇದೆ.
ಸಾಕ್ಷಿ ಗುಡ್ಡೆ.
ಇವತ್ತು
ಸಾಕ್ಷಿ ಗುಡ್ಡೆ.
ಈ ಹಿಂದೆ ಕೆಂಗಲ್ ಹನುಮಂತಯ್ಯನವರು ಅಧ್ಯಕ್ಷರಾಗಿದ್ದಾರೆ,
ಸಾಕ್ಷಿ ಗುಡ್ಡೆನ ಸಾಕ್ಷಿ ಗುಡ್ಡೆ.
ಸಾಕ್ಷಿ ಗುಡ್ಡೆ.
DK Shivakumar.
Sukesh Gudde.